ನಾನು ರವಿ ಶಿವಪ್ಪ ಪಡಸಲಗಿ, ವಯಸ್ಸು ನಲವತ್ತ ಏಳು ವರ್ಷ, ವಿಳಾಸ ನೂರ ತೊಂಬತ್ತ ಆರು, ಐದನೇ ಮುಖ್ಯ, ಸಿಂಗಾಪುರ್ ಪ್ಯಾರಡೈಸ್, ವರದರಾಜನಗರ್, ವಿದ್ಯಾರಣ್ಯಪುರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಏಳು ನಿವಾಸಿಯಾದ ನಾನು ಬೆಳಗಾವಿ ಮತ್ತು ಬಾಗಲಕೋಟೆ ಲೋಕಸಭಾ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇರ್ತೇನೆ. ನನ್ನ ಮೇಲೆ ಕರ್ನಾಟಕ ರಾಜ್ಯದ ಪ್ರಧಾನ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಕೋರ್ಟ್ ಧಾರವಾಡದಲ್ಲಿ number C C zero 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 four seven four one ಎರಡು ಸಾವಿರದ ಇಪ್ಪತ್ತೆರಡು, ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡು, ಸಮನ್ಸ್ ಸೂಚನೆ four twenty, four sixty five, four sixty eight, four seventy one, one ninety three, thirty four of I P C ಕಲಂ ಸಾವಿರದ ಎಂಟುನೂರ ಅರವತ್ತು ಮತ್ತು ನೂರ ಇಪ್ಪತ್ತ ಐದು ಎ ಜನಪ್ರತಿನಿಧಿಗಳ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತ ಒಂದು. ಈ ಪ್ರಕರಣಗಳು ನನ್ನ ವಿರುದ್ಧ ಮಾನ್ಯ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಕೋರ್ಟ್ ಧಾರವಾಡದಲ್ಲಿ ಪ್ರಕರಣ ಇತ್ಯರ್ಥಕ್ಕೆ ಬಾಕಿ ಇರುತ್ತೆ ಅಂತ ಈ ಮೂಲಕ ಘೋಷಿಸ್ತೇನೆ. ಸ್ಥಳ ಬೆಂಗಳೂರು ಟು ಇಪ್ಪತ್ತ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು. ಸಹಿ ರವಿ ಶಿವಪ್ಪ ಪಡಸಲಗಿ, ಪಕ್ಷೇತರ ಅಭ್ಯರ್ಥಿ, ಲೋಕಸಭಾ ಚುನಾವಣೆ, ಬೆಳಗಾವಿ ಮತ್ತು ಬಾಗಲಕೋಟೆ ಮತಕ್ಷೇತ್ರ.